ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲ ಭಗವದ್ಭಕ್ತರಿಗೆ ಹಾರ್ದಿಕವಾದಂತಹ ಆಮಂತ್ರಣ ನೀಡಲಿಕ್ಕೆ ಅಪೇಕ್ಷಿಸ್ತಾ ಇದ್ದೇವೆ. ಇದೇ ಬರುವ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಡುಪಿ ಶ್ರೀಕೃಷ್ಣನ ದರ್ಶನಕ್ಕಾಗಿ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಿಯಾದಂತಹ ಶ್ರೀಯುತ ದಾಮೋದರ ದಾಸ್ ನರೇಂದ್ರ ಮೋದಿಯವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಆಯೋಜಿಸಿರ್ತಕ್ಕಂತಹ ಲಕ್ಷಕಂಠ ಗೀತೆಯ ಈ ಒಂದು ಪಾರಾಯಣದ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸುವವರಿದ್ದಾರೆ. ಅವರು ಶ್ರೀಕೃಷ್ಣನ ದರ್ಶನ ಪಡೆದು ಶ್ರೀಕೃಷ್ಣನ ಎದುರಿನಲ್ಲಿರ್ತಕ್ಕಂತಹ ಸುವರ್ಣ ತೀರ್ಥ ಮಂಟಪವನ್ನು ಕೂಡ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ನಾವು ಸ್ವಾಮಿಗಳಾಗಿ ಐವತ್ತು ವರ್ಷ ಆದಂತಹ ಈ ಒಂದು ಸಂದರ್ಭದಲ್ಲಿ ಸುವರ್ಣೋತ್ಸವದ ನಿಮಿತ್ತ ಶ್ರೀಕೃಷ್ಣನಿಗೆ ಸುವರ್ಣ ಮಂಟಪವನ್ನು, ತೀರ್ಥ ಮಂಟಪವನ್ನು ಅರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಅದರಂತೆ ಇದೀಗ ನಿರ್ಮಾಣವಾಗಿರತಕ್ಕಂತಹ ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಸುವರ್ಣ ತೀರ್ಥ ಮಂಟಪವನ್ನು ನಮ್ಮ ಪ್ರಧಾನಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು ಅರ್ಪಣೆ ಮಾಡುವವರಿದ್ದಾರೆ. ಅದರ ಜೊತೆಗೆ ಗೀತಾ ಮಂದಿರದಲ್ಲಿ ಶ್ರೀಕೃಷ್ಣನ ಭಗವದ್ಗೀತೆಯ ಒಂದು ವೈಭವವನ್ನು ಕೂಡ ದರ್ಶನ ಮಾಡಲಿಕ್ಕಿದ್ದಾರೆ. ಅದನ್ನು ಮುಗಿಸಿ ಗೀತಾ ಮಂದಿರದ ಪೂರ್ವ ಭಾಗದಲ್ಲಿ ಇರತಕ್ಕಂತಹ ಬೃಹತ್ ಮೈದಾನದಲ್ಲಿ ವೇದಿಕೆಯಲ್ಲಿ ಲಕ್ಷಕಂಠ ಗೀತಾ ಈ ಪಾರಾಯಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅವರು ಕೂಡ ಗೀತಾ ಪಾರಾಯಣವನ್ನು ಮಾಡುವವರಿದ್ದಾರೆ. ಎಲ್ಲ ಭಗವದ್ಭಕ್ತರಿಗೂ ಇದೊಂದು ಸದವಕಾಶ. ನಮ್ಮ ದೇಶದ ಪ್ರಧಾನಿಯ ಜೊತೆಗೆ ಭಗವದ್ಗೀತೆಯನ್ನು ಪಠಣ ಮಾಡಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂಥ ಈ ಒಂದು ಸುವರ್ಣಾವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗಪಡಿಸಿಕೊಳ್ಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ. ಪ್ರಾಯಃ ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಲಕ್ಷ ಜನ ಸೇರಿ ಭಗವದ್ಗೀತೆಯನ್ನು ಪಠಣ ಮಾಡತಕ್ಕಂಥ ಕಾರ್ಯಕ್ರಮವಾಗಿದೆ. ಗೀತಾ ಜಯಂತಿಯ ಪ್ರಯುಕ್ತ, ಬೃಹದ್ಗೀತೋತ್ಸವದ ಪ್ರಯುಕ್ತ ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಾವು ಸಂಕಲ್ಪ ಮಾಡಿದ್ದು, ಈ ಕಾರ್ಯಕ್ರಮದ ಒಂದು ಸುವರ್ಣಾವಕಾಶವನ್ನು ಎಲ್ಲ ಭಗವದ್ಭಕ್ತರು ಕೂಡ ಉಪಯೋಗಿಸಿಕೊಳ್ಬೇಕು ಅಂತೇಳಿ ಹೇಳ್ತಾ, ಅನೇಕ ಜನರಿಗೆ ಆತಂಕ ಇದೆ, ಮೋದಿಯವರು ಬರುವುದರಿಂದ ನಮಗೆಲ್ಲ ಪ್ರವೇಶ ಸಿಗಲಿಕ್ಕಿಲ್ಲ ಎಂಬಂಥ ಒಂದು ದೊಡ್ಡ ಆತಂಕ, ಒಂದು ಅಪಪ್ರಚಾರವೂ ಕೂಡ ನಡೀತಾ ಇರುವುದನ್ನು ನಾವು ಗಮನಿಸಿದ್ದೇವೆ. ನೀವು ಯಾರೂ ಆತಂಕ ಪಡೆಯುವುದು ಬೇಡ, ನಾವೆಲ್ಲರೂ ಬರಬೇಕು ಎಂಬಂತಹ ದೃಷ್ಟಿಯಲ್ಲೇ ಲಕ್ಷಕಂಠ ಗೀತೆಯ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನಿಮ್ಮೆಲ್ಲರ ಆಗಮನವನ್ನು ನಾವು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅಂತಹ ಒಂದು ಆತಂಕ ಪಡತಕ್ಕಂತಹ ಯಾವುದೇ ಒಂದು ನಿಯಮಗಳಾಗಲಿ ಅಥವಾ ಸನ್ನಿವೇಶವಾಗಲಿ ಇಲ್ಲ ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟಪಡಿಸ್ತಾ, ಮತ್ತೊಮ್ಮೆ ಎಲ್ಲ ಸದ್ಭಕ್ತರಿಗೂ ಕೂಡ ಈ ಒಂದು ವಿಶಿಷ್ಟ ಕಾರ್ಯಕ್ರಮಕ್ಕೆ ನಾವು ಆಹ್ವಾನವನ್ನು ನೀಡ್ತಾ ಇದ್ದೇವೆ. ನಮ್ಮ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸಿದಂತಹ ಎಲ್ಲ ಭಗವದ್ಭಕ್ತರು ಕೂಡ ತಪ್ಪದೇ ಆಗಮಿಸಬೇಕು. ಇದೇ ಸಂದರ್ಭದಲ್ಲಿ ಗೀತಾ ಜಯಂತಿ ಈ ಪರ್ವ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇನ್ನೊಬ್ಬರಿಗೆ ಎಷ್ಟು ಗರಿಷ್ಠ ಮಟ್ಟದಲ್ಲಿ ಭಗವದ್ಗೀತೆಯ ಲೇಖನ ಯಜ್ಞದ ದೀಕ್ಷೆಯನ್ನು ಕೊಡಬಹುದೋ ಅಷ್ಟು ಜನರಿಗೆ ದೀಕ್ಷೆಯನ್ನು ಕೊಡುವ ಮುಖಾಂತರವೂ ಕೂಡ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಶ್ರೀಕೃಷ್ಣನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಎಲ್ಲ ಕೃಷ್ಣ ಭಕ್ತರಿಗೂ ಕೂಡ ನಾವು ಹಾರ್ದಿಕವಾದಂತಹ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ.